Hi friends, welcome to my channel. Friends, ಇದು ಬಂದು ಟೈಲರಿಂಗ್ ಕ್ಲಾಸ್ ಮೂವತ್ತ್ನಾಲ್ಕನೇ ವಿಡಿಯೋ. ಈ ವಿಡಿಯೋದಲ್ಲಿ ಪ್ರಿನ್ಸೆಸ್ ಕಟ್ ಬ್ಲೌಸ್ದು ಕಂಪ್ಲೀಟ್ ಸ್ಟಿಚಿಂಗ್ನ ನಾನು ತೋರಿಸ್ತಾ ಇದ್ದೀನಿ. ಹಾಗೆಯೇ ನೀವು ಯಾರಾದರೂ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇದು ಬಂದು ಟೈಲರಿಂಗ್ ಕ್ಲಾಸ್ ವಿಡಿಯೋ ಆಗಿರೋದ್ರಿಂದ ಇದು ಮೂವತ್ತ್ನಾಲ್ಕನೇ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಫುಲ್ ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಯಾವ ಥರ ಸ್ಟಿಚಿಂಗ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಇದರದ್ದು ಕಟ್ಟಿಂಗ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನಿನ್ನೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ ಬಂದು ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಒನ್ ಟೈಮ್ ಚೆಕ್ ಮಾಡ್ಕೊಳ್ರಿ. ಆ ವಿಡಿಯೋ ಕೂಡ ನೀವು ನೋಡ್ಕೋಬೋದು. ಮತ್ತು ಇದನ್ನು ಇವತ್ತು ಬಂದು ಈ ವಿಡಿಯೋದ ಫುಲ್ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ. ಹಾಗೆ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಂಡ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋನು ನೀವು ನೋಡ್ಬೋದು. ಟೈಲರಿಂಗ್ ಕ್ಲಾಸ್ನ ಈಸಿಯಾಗಿ ಮನೇಲೇ ಇದ್ಕೊಂಡು ಆರಾಮಾಗಿ ಕಲಿಬೋದು. ಇದನ್ನು ಕಟ್ಟಿಂಗ್ ಯಾವ ಥರ ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ವೀಡಿಯೋನ ಮಧ್ಯೆ ಮಧ್ಯೆ ಕಟ್ ಮಾಡಬೇಡ್ರಿ. ಕಟ್ ಮಾಡಿದರೆ ಏನೂ ಅರ್ಥ ಆಗಂಗಿಲ್ಲ. ಕಟ್ ಮಾಡ್ದೇ ಕಂಪ್ಲೀಟ್ ವೀಡಿಯೋನ ನೋಡಿದರೆ ನಿಮಗೆ ಪೂರ್ತಿ ಸ್ಟಿಚಿಂಗ್ ಅನ್ನೋದು ಅರ್ಥ ಆಗತ್ತೆ. ಇದು ಬಂದು ಮೇನ್ ಕ್ಲಾತು. ಮೇನ್ ಕ್ಲಾತ್ ಇದು ಎರಡು ಸೈಡ್ ಬಾರ್ಡರ್ ಇದೆ. ಒಂದ್ ಸೈಡ್ ಬಾರ್ಡರ್ ಸೈಡು ನಾನು ಉಲ್ಟಾ ಮಡಿಚ್ಕೊಂಡಿದ್ದೀನಿ. ಇದನ್ನು ಉಲ್ಟಾ ಮಡಿಚ್ಕೊಂಡು ಒಂದ್ ಸೈಡ್ ಬಾರ್ಡರ್ ಸೈಡು ಹಿಂದಿನ ಭಾಗದ್ದು ಕಟ್ಟಿಂಗ್ ಮಾಡೋದು, ಲೈನಿಂಗ್ ಬಟ್ಟೆ ಮೇಲೆ ಕಟ್ಟಿಂಗ್ ಮಾಡೋದನ್ನ ಹಿಂದಿನ ಭಾಗದ್ದು ಫಸ್ಟ್ ಹಾಕೊಂಡು ಇನ್ನು ಎರಡು ಪೀಸ್ ಏನಿದೆ ಮುಂದಿನ ಭಾಗದ್ದು ಅದನ್ನು ಒಂದು ಇನ್ನೊಂದು ಸೈಡು ಜೋಡಿಸ್ಕೊತಾ ಇದ್ದೀನಿ. ಜೋಡಿಸ್ಕೊಂಡು ಒಂದು ಅರ್ಧ ಇಂಚ್ ಬಟ್ಟೆ ಬಿಟ್ಟು ಸುತ್ತು ಕಡೆ ಒಂದು ಅರ್ಧ ಇಂಚ್ ಬಟ್ಟೆ ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಪೂರ್ತಿ ಕರೆಕ್ಟಾಗಿ ನಾವು ಮೆಜರ್ಮೆಂಟಿಗೆ ಕಟ್ ಮಾಡಿದರೆ ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಬಟ್ಟೆ ಶಾರ್ಟೇಜ್ ಆಗಿಬಿಡುತ್ತೆ. ಹಾಗಾಗಿ ಒಂದು ಅರ್ಧ ಇಂಚ್ ಬಟ್ಟೆನಾದರೂ ಬಿಟ್ಟು ನಾವು ಕಟ್ಟಿಂಗ್ ಮಾಡ್ಕೋಬೇಕು. ಇದು ಕಾಟನ್ ಬಟ್ಟೆ ಏನಾದರೂ ಆದರೆ ಜರಿಯಂಗಿಲ್ಲ. ಒಂದು ವೇಳೆ ಪಾಲಿಸ್ಟರ್ ಬಟ್ಟೆ ಏನಾದರೂ ಇದ್ದರೆ ಜರಿತಾ ಇರುತ್ತೆ. ಅವಾಗ ನೀವೇನು ಮಾಡಬೇಕು, ಒಂದು ಸ್ವಲ್ಪ ಗುಂಡ್ಪಿನ್ನಿಂದ ಲಾಕ್ ಮಾಡ್ಕೊಂಡ್ಬಿಡ್ಬೇಕು. ಸುತ್ತು ಕಡೆ ಗುಂಡ್ಪಿನ್ ಹಾಕೊಂಡು ಲಾಕ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು. ಇದು ಬಂದು ಸ್ವಲ್ಪ ಸಾಫ್ಟ್ ಇದೆ, ಅಂದರೆ ಮೆತ್ತ ಮೆತ್ತಗಿದೆ ಬಟ್ಟೆ. ಈ ಕಡೆ ಜರಿಯಂಗೂ ಇಲ್ಲ, ಈ ಕಡೆ ಕರೆಕ್ಟಾಗಿ ಗ್ರಿಪ್ನು ಸಿಗಂಗಿಲ್ಲ, ಆ ಥರ ಬಟ್ಟೆ ಇದೆ. ಹಂಗಾಗಿ ನಾನು ಹಂಗೇನೆ ಕಟ್ ಮಾಡ್ತಾ ಇದ್ದೀನಿ. ಅದೇನೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ಕಟ್ ಮಾಡ್ತಾ ಇದ್ದೀನಿ. ನೀವು ಗುಂಡ್ಪಿನ್ ಹಾಕೊಂಡು ಕಟ್ ಮಾಡ್ಕೋಬೋದು. ಸುತ್ತು ಕಡೆ ಒಂದು ಅರ್ಧ ಇಂಚ್ ಬಟ್ಟೆ ಬಿಟ್ಟು ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿ ತೆಗೆದಿಟ್ಕೊಂಡಾದ್ಮೇಲೆ ಇವಾಗ ತೋಳಿನ ಕಟ್ ಮಾಡಬೇಕು. ತೋಳಿನ ಕಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಇದು ಬಟ್ಟೆ ಸಣ್ಣದಾಗುತ್ತೆ. ಮೇನ್ ಕ್ಲಾತ್ ಏನಿದೆ ಬಾರ್ಡರ್ ಇರೋ ಸೈಡು ಅದು ಸ್ವಲ್ಪ ಸಣ್ಣದಾಗುತ್ತೆ. ಅದಕ್ಕೆ ನಾನು ಅದಕ್ಕೆ ಎಷ್ಟು ಬೇಕು ಇವಾಗ ಅಷ್ಟು ಕಟ್ ಮಾಡಿಕೊಂಡು ಅದಾದಮೇಲೆ ಹೊಲಿಯೋ ಟೈಮ್ನಲ್ಲಿ ಅದಕ್ಕೆ ಫಸ್ಟ್ ನಾನು ಬಟ್ಟೆ ಜೋಡಿಸ್ಕೊಂಡು ಆಮೇಲೆ ಇನ್ನು ಲೈನಿಂಗ್ ಬಟ್ಟೆನ ಜೋಡಿಸ್ಕೊಂಡು ಆಮೇಲೆ ಹೊಲ್ ಬಟ್ಟೆನ ಅದನ್ನು ತೋಳಿನ ಹೊಲ್ಕೊಂತೀನಿ. ಇಷ್ಟಾದಮೇಲೆ ಇವಾಗ ನಾವು ಫಸ್ಟು ಮುಂದಿನ ಭಾಗದ್ದು ಹೊಲಿದ್ ಬಿಡಬೇಕು. ಮುಂದಿನ ಭಾಗದ್ದು ಅಂದರೆ ಪ್ರಿನ್ಸಸ್ ಕಟ್ ಮುಂದಿನ ಭಾಗದ್ದು ಫಸ್ಟು ಈ ಶೇಪ್ ಕಟ್ ಮಾಡಿರ್ತೇವಲ್ಲ, ಪ್ರಿನ್ಸಸ್ ಕಟ್ದು ಶೇಪ್ ಕಟ್ ಮಾಡಿರ್ತೇವಲ್ಲ, ಫಸ್ಟ್ ಅದನ್ನು ಹೊಲ್ಕೋಬೇಕು. ಇದು ಬಂದು ಮೇನ್ ಕ್ಲಾತ್ನಲ್ಲಿ ಉಲ್ಟಾ ಇರೋದನ್ನ ಮೇಲ್ಗಡೆ ಹಾಕಿದ್ದೀನಿ, ಸೀದಾ ಇರೋದು ಕೆಳಗಡೆ ಹಾಕಿದ್ದೀನಿ. ಸೀದಾ ಇರೋದು ಕೆಳಗಡೆ ಹಾಕೊಂಡು ಈ ಥರ ಫಸ್ಟು ಎರಡು ಅಪೋಸಿಟ್ ಸೈಡ್ನಲ್ಲಿ ಜೋಡಿಸ್ಕೊತಾ ಇದ್ದೀನಿ. ಜೋಡಿಸ್ಕೊಂಡು ಸುತ್ತು ಕಡೆನೂ ಒಂದು ಕಾಲು ಇಂಚಷ್ಟು ಬಟ್ಟೆ ಬಿಟ್ಟು ಸುತ್ತು ಕಡೆನೂ ಹೊಲಿಗೆ ಹಾಕೊತೀನಿ. ಲೈನಿಂಗ್ ಬಟ್ಟೆನ ಜೋಡಿಸ್ಕೊತೇನೆ ಅದಕ್ಕೆ. ಈ ಥರ ಫಸ್ಟ್ ಅಪೋಸಿಟ್ ಸೈಡ್ನಲ್ಲಿ ಈ ಥರ ಹಾಕ್ಕೊಂಡು ಜೋಡಿಸ್ಕೊಂಡು ಆಮೇಲೆ ಸ್ಟಿಚ್ ಮಾಡಿದರೆ ಕನ್ಫ್ಯೂಷನ್ಸ್ ಇರಂಗಿಲ್ಲ, ಹಿಂದೆ ಮುಂದೆ ಆಗಂಗಿಲ್ಲ, ಕರೆಕ್ಟಾಗಿ ಬರುತ್ತೆ. ಅದಕ್ಕೆ ಫಸ್ಟ್ ನಾವು ಹೊಲಿಯೋದಕ್ಕಿಂತ ಮೊದಲು ಎರಡನ್ನೂ ಕರೆಕ್ಟಾಗಿ ಅಪೋಸಿಟ್ ಸೈಡ್ನಲ್ಲಿ ಎದ್ರ ಬದ್ರ ಇರಬೇಕದು, ಆ ಥರ ಹಾಕ್ಕೊಂಡು ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಇಟ್ಕೊಂಡು ಸುತ್ತು ಕಡೆ ಒಂದು ಕಾಲು ಇಂಚಷ್ಟು ಬಟ್ಟೆ ಬಿಟ್ಟು ಒಂದು ಹೊಲಿಗೆ ಹಾಕೊಂಡು ಎರಡನ್ನೂ ಜಾಯಿಂಟ್ ಮಾಡ್ಕೋಬೇಕು. ಮತ್ತು ಸುತ್ತು ಕಡೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಇವಾಗ ನಾವು ಬೇಕಂದರೆ ಕಟ್ ಮಾಡೋ ಟೈಮ್ನಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಕಟ್ ಮಾಡಿರ್ತೀವಿ, ಒಂದು ಅರ್ಧ ಇಂಚ್ ಬಟ್ಟೆ ಬಿಟ್ಟಿರ್ತೇವಲ್ಲ, ಇವಾಗ ಆ ಬಟ್ಟೆ ಎಕ್ಸ್ಟ್ರಾ ಆಗಿರುತ್ತೆ. ಇವಾಗ ನಾವು ಅದನ್ನು ಸುತ್ತು ಕಡೆ ಬಟ್ಟೆ ಏನಿರುತ್ತೆ ಅದನ್ನು ಕಟ್ ಮಾಡಿ ತೆಗೆದ್ಬಿಡ್ಬೇಕು ಎರಡು ಪೀಸಿಂದು. ಮತ್ತು ಟಕ್ ಮಾರ್ಕ್ ಇರುತ್ತೆ, ಟಕ್ಸ್ ಹಿಡಿಯೋದು ಮಾರ್ಕ್ ಇರುತ್ತೆ, ಆ ಟಕ್ಸ್ ಮಾರ್ಕಿಗೆ ಇನ್ನೊಂದು ಸ್ವಲ್ಪ ನಾಚ್ ಹಾಕೋಬೇಕು. ಅದನ್ನು ನಾಚ್ ಹಾಕೊಂಡು ಮತ್ತೆ ಇನ್ನೊಂದು ಭಾಗ ಏನಿದೆ ಅದನ್ನು ಸ್ಟಿಚ್ ಮಾಡಬೇಕು. ಇದು ಇವಾಗ ಟಕ್ಸ್ ಹಿಡಿಯೋದಾಯ್ತು ಅದು ಸೈಡ್ ಸೈಡಿಗೆ. ಇದು ಇವಾಗ ನೆಕ್ ಸೈಡಿಂದು, ನೆಕ್ ಸೈಡಿಂದ ಇದನ್ನು ಕೂಡ ಆಪೋಸಿಟ್ ಸೈಡ್ನಲ್ಲಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಮೊದಲೇನೆ ಜೋಡಿಸಿಟ್ಕೋಬೇಕು. ಇದನ್ನು ಅಷ್ಟೇ ಮೇನ್ ಕ್ಲಾತ್ ಏನಿರುತ್ತಲ್ಲ ಅದರಲ್ಲಿ ಸೀದಾ ಇರೋದು ಕೆಳಗಡೆ ಇರಬೇಕು, ಉಲ್ಟಾ ಇರೋದು ಮೇಲ್ಗಡೆ ಇರಬೇಕು. ಉಲ್ಟಾ ಇರೋದ್ರ ಮೇಲೆ ಲೈನಿಂಗ್ ಬಟ್ಟೆ ಹಾಕೊಂಡು ಒಂದು ಕಾಲು ಇಂಚು ಬಟ್ಟೆಗೆ ಸುತ್ತು ಕಡೆ ಹೊಲಿಗೆ ಹಾಕೊಂಡು ಅದನ್ನು ಹೊಲಿ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಎರಡು ಕಡೆ ಹೊಲ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನ ಕಟ್ ಮಾಡಿ ತಕೊಂಡಾದ್ಮೇಲೆ ಈ ಟಕ್ಸಿಂದು ಇವಾಗ ನಾಚ್ ಹಾಕೊಂಡಿದ್ದೀನಿ ನೋಡ್ರಿ, ಆ ಥರ ನಾಚ್ ಹಾಕೊಂಡು ಇವು ಎರಡಕ್ಕೂ ಇವಾಗ ನಾವು ಅದನ್ನ ರೆಡಿ ಮಾಡಿ ಇಟ್ಕೊಂಡಿವೆಲ್ಲ ಟಕ್ಸ್ ಟಕ್ಕಿಂದು ಪ್ರಿನ್ಸಸ್ ಕಟ್ಟದು ಶೇಪು, ಆ ಶೇಪ್ನ ಇದಕ್ಕೆ ಇವಾಗ ಜೋಡಿಸ್ಬೇಕು. ಇದು ಜೋಡಿಸ್ಕಿಂತ ಮೊದಲು ಇದನ್ನು ಅಷ್ಟೇ ಫಸ್ಟ್ ನಾವು ಜೋಡಿಸ್ಕೋಬೇಕು. ಈ ಕಡೆ ಸೈಡು ಆ ಕಡೆ ಸೈಡು ಮೊದಲೇ ಜೋಡಿಸಿಟ್ಕೋಬೇಕು. ಜೋಡಿಸಿಟ್ಕೊಂಡು ಒಂದು ಅರ್ಧ ಇಂಚ್ ಬಟ್ಟೆಗೆ ಇಲ್ಲಿ ನಾವು ಹೊಲಿಗೆ ಹಾಕಬೇಕು. ಆ ಶೇಪ್ ಹೆಂಗಿದೆ ಹಾಗೆ ಟರ್ನ್ ಮಾಡಿಕೊಂಡು ಅದನ್ನು ಹೊಲಿಗೆ ಹಾಕಬೇಕು. ಎರಡನ್ನೂ ಇವಾಗ ಆಲ್ರೆಡಿ ಜೋಡಿಸಿಟ್ಕೊಂಡ್ಬಿಟ್ಟಿದ್ದೀವಿ. ಇನ್ನೇನು ಒಂದು ಅರ್ಧ ಇಂಚ್ ಬಟ್ಟೆಗೆ ಒಂದು ಹೊಲಿಗೆ ಹಾಕೊಂಡು ಅದನ್ನು ಕಂಪ್ಲೀಟ್ ಮಾಡ್ಕೋಬೇಕು.
ಡಬಲ್ ಹೊಲಿಗೆ ಹಾಕಬೇಕು. ಈಗ ಆಲ್ರೆಡಿ ಒಂದು ಹೊಲಿಗೆ ಹಾಕಿದ್ನಲ್ಲ, ಈಗ ಎಲ್ಲಿ ಒಂದು ಹೊಲಿಗೆ ಹಾಕಿದ್ದೆ ಅದ್ರ ಮೇಲೇನೆ ಇನ್ನೊಂದು ಹೊಲಿಗೆ ಹಾಕ್ತಾ ಇದ್ದೀನಿ. ಈ ಥರ ಇರುತ್ತೆ ಪ್ರಿನ್ಸಸ್ ಕಟ್ ಅಂದರೆ. ಪ್ರಿನ್ಸಸ್ ಕಟ್ ಹೊಲಿಯೋದು ತುಂಬ ಈಸಿ ಇರುತ್ತೆ, ಆಮೇಲೆ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ಇವಾಗ ಉಕ್ಸಿನ ಮನಿ ಮಾಡ್ತೇವಲ್ಲ, ಉಕ್ಸಿನ ಮನಿ ಪಟ್ಟಿ ಹಚ್ತಾ ಇದ್ದೀನಿ. ಅದಕ್ಕೋಸ್ಕರ ಒಂದು ಎರಡು ಇಂಚಷ್ಟು ಬಟ್ಟಿನ ಎರಡು ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಒಂದು ಸೈಡ್ ಇವಾಗ ಅದನ್ನು ಉಕ್ಸು ಮನಿ ಮಾಡ್ತೇವಲ್ಲ, ಉಕ್ಸು ಮನಿ ಸೈಡ್ ಇದನ್ನು ಒಂದು ಕಾಲು ಇಂಚ್ ಬಟ್ಟಿಗೆ ಫಸ್ಟ್ ಅದನ್ನ ಹೊಲ್ಕೊಂಡು ಮತ್ತೆ ಅದನ್ನ ಈ ಕಡೆ ಟರ್ನ್ ಮಾಡಿಕೊಂಡು ಒಂದು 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 ಒನ್ ಟೈಮ್ ಮಡಿಚ್ಕೊತಾ ಇದ್ದೀನಿ. ಮಡಿಚ್ಕೊಂಡು ಇನ್ನೊಂದು ಟೈಮ್ ಫೋಲ್ಡ್ ಮಾಡಿ ಇನ್ನೊಂದು ಟೈಮ್ ಮಡಿಚಿ, ಈಗ ಆಲ್ರೆಡಿ ಕಾಲು ಇಂಚ್ ಬಟ್ಟೆ ಏನು ಹೊಲ್ದಿದ್ವಲ್ಲ ಅದ್ರ ಮೇಲೆ ಕರೆಕ್ಟಾಗಿ ಬರೋ ಥರ ಇಟ್ಟು ಒಂದು ಹೊಲಿಗೆ ಹಾಕ್ತಾ ಇದ್ದೀನಿ. ಅದು ಒಂದು ಹೊಲಿಗೆ ಕಂಪ್ಲೀಟ್ ಆದಮೇಲೆ ಅದ್ರ ಪಕ್ಕದಲ್ಲೇ ಒಂದು ಕಾಲು ಇಂಚ್ ಬಟ್ಟೆ ಬಿಟ್ಟು ಇನ್ನೊಂದು ಹೊಲಿಗೆ ಹಾಕ್ತೇನೆ. ಇದು ಬಂದು ಉಕ್ಸ್ ಮನಿ ಮಾಡೋದು. ಇವಾಗ ಉಕ್ಸ್ ಪಟ್ಟಿ ಮಾಡೋದು ಅಂದರೆ ಉಕ್ಸ್ ಹಾಕಕ್ಕೆ ಪಟ್ಟಿ. ಇದನ್ನು ಅಷ್ಟೇ, ಇದನ್ನ ಡಬಲ್ ಫೋಲ್ಡ್ ಮಾಡಿ ಹೊಲ್ದಿದ್ದೀನಿ. ಡಬಲ್ ಫೋಲ್ಡ್ ಮಾಡಿ ಹೊಲಿದು ಇದನ್ನು ಟರ್ನ್ ಮಾಡಿಕೊಂಡು ಇನ್ನೊಂದು ಅದ್ರ ಮೇಲೆ ಹೊಲಿಗೆ ಹಾಕ್ತಾ ಇದ್ದೀನಿ. ಈಗ ಆಲ್ರೆಡಿ ಕಾಲಿಂಚು ಬಟ್ಟೆಗೆ ಏನು ಹೊಲಿಗೆ ಹಾಕಿರ್ತಾರಲ್ಲ ಅದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕಿ ಇದನ್ನ ಪೂರ್ತಿ ಮಡಚಬೇಕು. ಪೂರ್ತಿ ಮಡಿಚಿ ಅದರ ಸೈಡಿಗೆ ಅದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕಬೇಕು. ಈ ತರ ಬರುತ್ತೆ. ಇದು ಈ ಕಡೆ ಸೈಡ್ದು ಉಕ್ಸ್ ಮನಿ ಮಾಡ್ತೇವಲ್ಲ, ಅದು ಲೈನಿಂಗ್ ಬಟ್ಟೆ ಕಾಣುತ್ತೆ, ಆ ಕಡೆ ಸೈಡ್ ಕಾಣಂಗಿಲ್ಲ, ಆ ತರ ಇರುತ್ತೆ. ಮತ್ತೆ ಅದೇ ತರ ಇನ್ನ ಎರಡು ಪೀಸ್ ಬಟ್ಟೆ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಕೆಳಗಡೆ ನಾವು ಇದು ಕೈವಲಿಗೆ ಮಾಡ್ತೇವಲ್ಲ, ಕೈವಲಿಗೆ ಮಾಡೋಕ್ಕೋಸ್ಕರ ಅದು ಬಟ್ಟೆ ಜೋಡಿಸ್ಕೊಂಡು ಹೊಲಿಗೆ ಹಾಕೋಬೇಕಾಗ್ತೈತಿ. ಯಾಕಂದ್ರೆ ಇದಕ್ಕೆ ಕ್ರಾಸ್ ಬೆಲ್ಟ್ ಇರಂಗಿಲ್ಲ, ಆ ಸೊಂಟದ ಸುತ್ತಳತೆ ಇರುತ್ತಲ್ಲ ಅಲ್ಲಿ. ಅದಕ್ಕೆ ಒಂದು ಅದಕ್ಕೆ ಅದಕ್ಕೂ ಅಷ್ಟೇ ಒಂದು ಎರಡೆರಡು ಇಂಚ್ ಅಷ್ಟು ಬಟ್ಟೆ ತಗೊಂಡು ಅದು ಉದ್ದ ಎಷ್ಟು ಬೇಕೋ ಅಷ್ಟು ತಗೊಂಡು ಡಬಲ್ ಫೋಲ್ಡ್ ಮಾಡಿ ಎರಡು ಪದರ ಮಾಡಿ ಅದನ್ನು ಮಡಿಚಿ ಹಚ್ಚಿ ಮತ್ತೆ ಅದನ್ನು ಉಲ್ಟಾ ಮಾಡಿ ಅದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕ್ತಾ ಇದ್ದೀನಿ. ಈಗ ಆಲ್ರೆಡಿ ಹಾಕಿರೋ ಹೊಲಿಗೆ ಮೇಲೇನೆ ಉಲ್ಟಾ ಮಾಡಿ ಅದ್ರ ಮೇಲೇನೆ ಇನ್ನೊಂದು ಹೊಲಿಗೆ ಹಾಕ್ತಾ ಇದ್ದೀನಿ. ಹಾಕಿ ಇವಾಗ ಅದನ್ನು ಪೂರ್ತಿ ಮಾಡಿಸ್ತೇನೆ. ಪೂರ್ತಿ ಮಡಿಚಿ ಒಂದು ದೊಡ್ಡ ಹೊಲಿಗೆ ಹಾಕ್ತೇನೆ. ಯಾಕಂದ್ರೆ ಇಲ್ಲಿ ನಾವು ಕೈ ಹೊಲಿಗೆ ಹಾಕ್ತೇವೆ, ಇದಕ್ಕೆ ನಮ್ಗೆ ಪ್ರಿನ್ಸಸ್ ಕಟ್ನಲ್ಲಿ ಕ್ರಾಸ್ ಬೆಲ್ಟ್ ಇರಂಗಿಲ್ಲ. ಹಾಗಾಗಿ ನಾವು ಇಲ್ಲಿ ಇದಕ್ಕೆ ಕೈ ಹೊಲಿಗೆ ಹಾಕ್ಬೇಕಾಗ್ತೈತಿ. ಈ ತರ ಪಟ್ಟಿ ಹಚ್ಕೊಂಡು ಕೈ ಹೊಲಿಗೆ ಹಾಕ್ಬೇಕಾಗ್ತೈತಿ. ಇದಾದ್ಮೇಲೆ ಅದು ಉಕ್ಸಿನ ಮನಿ ಉಕ್ಸ್ ಹಾಕು ಪಟ್ಟಿ ಮಾಡಿದ್ವಲ್ಲ, ಅದೊಂದು ಸ್ವಲ್ಪ ಚೆಕ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಎಕ್ಸ್ಟ್ರಾ ಹೆಚ್ಚು ಕಡಿಮೆ ಇದ್ರೆ ಅದೊಂಚೂರು ಕಟ್ ಮಾಡಿ ತೆಗೆದು ತೆಗ್ದಾದ್ಮೇಲೆ ಇವಾಗ ಬ್ಯಾಕ್ ಸೈಡ್ ಪಾರ್ಟ್ದು ಹೊಲ್ಕೋಬೇಕು. ಬ್ಯಾಕ್ ಸೈಡ್ ಪಾರ್ಟ್ದು ಅಷ್ಟೇ ಮೇನ್ ಕ್ಲಾತ್ ಏನಿರುತ್ತೆ ನೋಡ್ರಿ, ಮೇನ್ ಕ್ಲಾತ್ ಬಾರ್ಡರ್ ಇಂದಿದೆಲ್ಲ ಅದು ಸೀದಾ ಇರೋದು ಮೇಲ್ಗಡೆ ಇರಬೇಕು, ಇದರಲ್ಲಿ ಉಲ್ಟಾ ಇರೋದು ಕೆಳಗಡೆ ಇರಬೇಕು. ಸೀದಾ ಇರೋದ್ರ ಮೇಲೆ ಲೈನಿಂಗ್ ಬಟ್ಟೆ ಹಾಕಬೇಕು. ಲೈನಿಂಗ್ ಬಟ್ಟೆ ಹಾಕಿ ಕರೆಕ್ಟಾಗಿ ಅರ್ಧ ಇಂಚ್ ಬಟ್ಟೆಗೆ ಒಂದು ಉದ್ದಗ ಹೊಲಿಗೆ ಹಾಕಬೇಕು. ಹೊಲಿಗೆ ಹಾಕಿದ್ದಾದ್ಮೇಲೆ ಈಗ ಅರ್ಧ ಇಂಚ್ ಬಟ್ಟೆಗೆ ಹೊಲಿಗೆ ಹಾಕಿದ್ವಲ್ಲ, ಈ ಲೈನಿಂಗ್ ಬಟ್ಟೆ ಅದ್ರ ಮೇಲೆ ಆ ಥರ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಅದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕಬೇಕು.
ಇದು ಕಂಪ್ಲೀಟ್ ಆಯ್ತಲ್ವಾ? ಇವಾಗ ಪೂರ್ತಿ ಮಡಚ್ಬೇಕು. ಪೂರ್ತಿ ಮಡಿಚಿ ಈಗ ಬಾರ್ಡರ್ ಇದೆಯಲ್ಲ, ಆ ಬಾರ್ಡರ್ ಮೇಲೆ ಪೂರ್ತಿ ತುದಿಗೆ ಒಂದು ಹೊಲಿಗೆ ಹಾಕಬೇಕು. ಕಿನಾರಿ ಹೊಲಿಗೆ ಅಂತ ಹೇಳ್ತಾರ, ಆ ಥರದ್ದೊಂದು ಪೂರ್ತಿ ಎಡ್ಜಿಗೆ ಒಂದು ಹೊಲಿಗೆ ಹಾಕಬೇಕು. ಅಂದ್ರೆ ಇದಕ್ಕೆ ನಾವು ಕೈ ಹೊಲಿಗೆ ಹಾಕ್ಬೇಕನ್ನೋ ಅವಶ್ಯಕತೆ ಇರಂಗಿಲ್ಲ, ಅದರಲ್ಲೇನೆ ನಮಗೆ ಫಿನಿಶಿಂಗ್ ಬಂದ್ಬಿಡುತ್ತೆ. ಇಷ್ಟ ಆದ್ಮೇಲೆ ಇವಾಗ ಸುತ್ತು ಕಡೆನೂ ಒಂದು ಹೊಲಿಗೆ ಹಾಕೊಂಡು ಲೈನಿಂಗ್ ಬಟ್ಟಿ ಮತ್ತೆ ಮೇನ್ ಕ್ಲಾತ್ನ ಜಾಯಿಂಟ್ ಮಾಡ್ಕೋಬೇಕು. ನಾವು ಇದನ್ನ ಲೈನಿಂಗ್ ಬಟ್ಟಿ ಮತ್ತೆ ಮೇನ್ ಕ್ಲಾತ್ ಏನ್ ಜಾಯಿಂಟ್ ಮಾಡ್ಕೊಂತಿರ್ತೇವಲ್ಲ, ಅವಾಗ ಯಾವಾಗ್ಲೂ ನಾವು ಬಟ್ಟಿನ ಜಗ್ಗಾಡಬಾರ್ದು. ಜಸ್ಟ್ ಅದು ಸಪೋರ್ಟಿಗೋಸ್ಕರ ಅಷ್ಟೇ ಒಂದ್ ಸ್ವಲ್ಪ ಕೈ ಹಿಡ್ಕೋಬೇಕು ಅಷ್ಟೇ. ಅದ್ರ ಮೇಲೆ ಯಾವಾಗ್ಲೂ ಬಟ್ಟಿ ಜಗ್ಗಾಡಿದ್ರೆ ಏನಾಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ. ಕೆಳ ಮೇಲೆದು ಒಂದ್ ಸ್ವಲ್ಪ ಜಾಸ್ತಿ ಬರೋದು, ಕೆಳಗಿಂದ ಒಂದ್ ಸ್ವಲ್ಪ ಕಡಿಮೆ ಬರೋದು, ಆ ತರ ಆಗುತ್ತೆ. ಇದಾದ್ಮೇಲೆ ಸುತ್ತು ಕಡೆ ಬಟ್ಟಿ ಕಟ್ ಮಾಡ್ಕೊಂಡಾದ್ಮೇಲೆ ಇವಾಗ ಶೇಪ್ ಇರುತ್ತೆ, ಅದು ನೆಕ್ ಶೇಪ್ ಹಾಕಿರ್ತೇವಲ್ಲ, ಆ ಶೇಪ್ ಇರುತ್ತೆ. ಅದ್ರ ಮೇಲೆ ಇನ್ನೊಂದ್ ಸ ಇನ್ನೊಂದ್ ಟೈಮ್ ನಾವು ಮಾರ್ಕರ್ ಇಂದ ಶೇಪ್ ಮಾಡ್ಕೊಂಡು ಈಗ ಎಲ್ಲಿ ಮಾರ್ಕರ್ ಮೇಲೆ ಶೇಪ್ ಮಾಡಿದೇವಲ್ಲ ಅದ್ರ ಮೇಲೆ ಕರೆಕ್ಟಾಗಿ ಒಂದು ಹೊಲಿಗೆ ಹಾಕ್ಬೇಕು. ಆ ಶೇಪ್ ಪ್ರಕಾರನ ಒಂದು ಹೊಲಿಗೆ ಹಾಕ್ಬೇಕು. ಹೊಲಿಗೆ ಹಾಕೊಂಡು ಒಳಗಡೆ ಒಂದು ಕಾಲು ಇಂಚಷ್ಟು ಬಟ್ಟೆ ಬಿಟ್ಟು ಇನ್ನ ಉಳ್ಕಿದ್ದು ನೆಕ್ಕಿಂದ ಏನ್ ಬಟ್ಟೆ ಇದೆ ಅದು ಶೇಪಿಂದು ಅದನ್ನಿಷ್ಟು ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಇವಾಗ ಟಕ್ಸ್ ಹಿಡಿಬೇಕು. ಬ್ಯಾಕ್ ಸೈಡ್ ಟಕ್ಸ್ ಹಿಡಿಬೇಕಂದ್ರೆ ಶೋಲ್ಡರ್ ಇರುತ್ತಲ್ಲ, ಶೋಲ್ಡರ್ ಮಧ್ಯದಲ್ಲಿ ಜೋಡಿಸ್ಬೇಕು. ಜೋಡಿಸಿ ಒಂದ್ ಮೂರ್ ಇಂಚಷ್ಟು ಬಟ್ಟಿಗೆ ಉದ್ದಕ್ಕ ಟಕ್ಸ್ ಹಿಡಿಬೇಕು. ಉದ್ದಕ್ಕ ಟಕ್ಸ್ ಅನ್ನೋದು ಮೂರ್ ಇಂಚಷ್ಟು ಉದ್ದ ಇರ್ಬೇಕು ಟಕ್ಸು, ಆ ತರದ ಟಕ್ಸ್ ಹಿಡಿಬೇಕು. ಇಟ್ಕೊಂಡಾದ್ಮೇಲೆ ಇವಾಗ ಫ್ರಂಟ್ ಮುಂದಿನ ಭಾಗದ್ದು ಹಿಂದಿನ ಭಾಗದ್ದು ಆ ಇದನ್ನ ಜೋಡಿಸ್ಬೇಕು. ಫಸ್ಟ್ ನಾವು ಈ ತರ ಹಾಕೊಂಡು ಒಂದು ಅರ್ಧ ಇಂಚ್ ಬಟ್ಟಿಗೆ ಕರೆಕ್ಟಾಗಿ ಒಂದ್ ಸ್ವಲ್ಪ ರಫ್ ಮಾಡ್ಕೋಬೇಕಲ್ಲಿ. ರಫ್ ಮಾಡ್ಕೊಂಡು ಎರಡನ್ನು ಜೋಡಿಸ್ಕೋಬೇಕು. ಡಬಲ್ ಹೊಲಿಗೆ ಹಾಕಬೇಕು. ಈಗ ಆಲ್ರೆಡಿ ಒಂದು ಹೊಲಿಗೆ ಹಾಕಿದ್ರೆ ಆಗ್ಯಾವಲ್ಲ, ಅದ್ರ ಮೇಲೇನೆ ಇನ್ನೊಂದು ಹೊಲಿಗೆ ಹಾಕಬೇಕು. ಹಾಕೊಂಡಾದ್ಮೇಲೆ ಇವಾಗ ಒಂದ್ ಸ್ವಲ್ಪ ಒಂದ್ ಟೈಮ್ ಚೆಕ್ ಮಾಡ್ಕೋಬೇಕು, ಯಾಕಂದ್ರೆ ಆರ್ಮೋಲ್ ಸೈಡ್ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಏನಾದ್ರೂ ಒಂದ್ ಸ್ವಲ್ಪ ಜ ಕಡಿಮೆ, ಒಂದ್ ಸ್ವಲ್ಪ ಲೈಟಾಗಿ ಹೆಚ್ಚು ಕಡಿಮೆ ಆಗಿದ್ರೆ ಅದೊಂದ್ ಸ್ವಲ್ಪ ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಕಟ್ ಮಾಡಿ ತೆಗೆದು ನೆಕ್ಸ್ಟು ಇವಾಗ ನೆಕ್ ಏನಿದೆ ನೆಕ್ನ ಫಿನಿಶಿಂಗ್ ಮಾಡಬೇಕು. ಅದಕ್ಕೋಸ್ಕರ ಕ್ರಾಸ್ ಆಗಿ ಬಟ್ಟಿ ಕಟ್ ಮಾಡ್ಕೋಬೇಕು. ಲೈನಿಂಗ್ ಬಟ್ಟಿಯಲ್ಲಿ ಕ್ರಾಸ್ ಆಗಿ ಬಟ್ಟಿ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಒಂದು ಏಳೆಂಟು ಪೀಸ್ ಕಟ್ ಮಾಡ್ಕೊತಾ ಇದ್ದೀನಿ. ಅಗಲ ಬಂದು ಒಂದ್ ಒಂದು ಕಾಲು ಇಂಚಷ್ಟು ಅಗಲ ತಗೊಂಡಿದ್ದೀನಿ. ಉದ್ದ ಬಂದು ಇದಕ್ಕೆ ಆ ನೆಕ್ಕಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉದ್ದ ಬಟ್ಟಿ ಬೇಕಾಗುತ್ತೆ. ಹಾಗಾಗಿ ಇಷ್ಟಿಷ್ಟು ಪೀಸ್ ಮಾಡ್ಕೊಂಡು ಇವು ಎಲ್ಲಾನು ಒಂದಕ್ಕೊಂದು ಜೋಡಿಸ್ಕೊಂತಾ ಇದ್ದೀನಿ. ಜೋಡಿಸ್ಕೊಳ್ಳೋ ಟೈಮ್ನಲ್ಲಿ ಕ್ರಾಸ್ ಆಗಿ ಹೆಂಗ್ ಕಟಿಂಗ್ ಮಾಡಿರ್ತೀವಿ ಅದೇ ತರ ಕ್ರಾಸ್ ಆಗಿನೇ ಜೋಡಿಸ್ಕೋಬೇಕು. ಒಂದಕ್ಕೊಂದು ಜೋಡಿಸ್ಕೊಂಡು ಇದನ್ನ ಉದ್ದ ಉದ್ದ ಒಂದು ಉದ್ದ ಅಂದು ಒಂದು ಇದನ್ನ ಬಟ್ಟಿನ ಮಾಡ್ಕೊತೀನಿ. ಪೂರ್ತಿ ಉದ್ದ ಜಾಸ್ತಿ ಬಟ್ಟೆ ಇದೆ ಅಂದ್ರೆ ಏಕ ದೊಡ್ಡದು ಬಟ್ಟಿನೇ ಬಂದ್ಬಿಡುತ್ತೆ. ಬಟ್ ಸಣ್ಣ ಸಣ್ಣ ಪೀಸ್ ಇದ್ದಾಗ ನಾವು ಕಟ್ ಮಾಡ್ಕೊಂಡ್ರೆ ಈ ತರ ಪೀಸ್ ಪೀಸ್ ಬರುತ್ತೆ. ಇದರಲ್ಲಿ ನಾವು ಇದನ್ನ ಒಂದಕ್ಕೊಂದು ಒಂದಕ್ಕೊಂದು ಜೋಡಿಸ್ಕೊಂಡು ಉದ್ದಂದು ಒಂದು ಬಟ್ಟಿ ಮಾಡ್ಕೋಬೇಕಾಗುತ್ತೆ. ಆ ನೆಕ್ಕಿಗೆ ಎಷ್ಟು ಬೇಕು ಅಷ್ಟು ಉದ್ದಂದು ಬಟ್ಟೆ ಬೇಕಾಗುತ್ತೆ ನಮಗೆ. ಈ ತರ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಬಂದು ನಾವು ಉಕ್ಸ್ ಪಟ್ಟಿ ಮಾಡಿರ್ತೇವಲ್ಲ, ಉಕ್ಸ್ ಹಾಕಕ್ ಪಟ್ಟಿ ಮಾಡಿರ್ತೇವಲ್ಲ, ಆ ಕಡೆ ಸೈಡು ಇದನ್ನ ಹೊಲಿಬೇಕು. ಹೊಲಿಯುವಾಗ ಒಂದು ಕಾಲ್ ಇಂಚಷ್ಟು ಬಟ್ಟಿಗೆ ಇದನ್ನ ಹಚ್ಬೇಕು. ಅದನ್ನ ಹಚ್ಚಿ ಹೊಲಿಬೇಕು. ತೀರಾ ಜಾಸ್ತಿ ಅರ್ಧ ಇಂಚು ಮುಕ್ಕಾಲು ಇಂಚುವರೆಗೂ ಹೋಗ್ಬಾರ್ದು. ಕರೆಕ್ಟಾಗಿ ಒಂದು ಕಾಲು ಇಂಚ್ ಅಷ್ಟೇ ಇರ್ಬೇಕು, ಯಾಕಂದ್ರೆ ಅದು ಜಾಸ್ತಿ ದಪ್ಪ ಬರಬಾರ್ದು. ಹಾಗಾಗಿ ಒಂದು ಕಾಲು ಇಂಚಷ್ಟು ಬಟ್ಟಿಗೆ ಮಾತ್ರ ಅದನ್ನ ಹೊಲ್ಕೊಂತ ಹೋಗ್ಬೇಕು. ಪೂರ್ತಿ ನೆಕ್ ಸುತ್ತಲಿ ಹೊಲಿಬೇಕು ಅದನ್ನ. ಆಮೇಲೆ ಶೇಪ್ ಇರುತ್ತೆ ನೋಡ್ರಿ, ಆ ಶೇಪ್ ಸೈಡ್ನಲ್ಲಿ ಶೇಪ್ ಯಾವ ತರ ಬರುತ್ತೆ ಅದನ್ನೇ ಒಂದು ಸ್ವಲ್ಪ ಲೈಟಾಗಿ ಅದನ್ನ ತಿರುಗಿಸ್ಕೋಬೇಕು. ನಾವು ಬ್ಲೌಸ್ನ ತಿರುಗಿಸ್ಕೋಬೇಕು. ಈ ಬಟ್ಟಿ ಏನ್ ಕಟ್ ಮಾಡ್ಕೊಂಡಿರ್ತೀವಲ್ಲ ಆ ಬಟ್ಟಿ ಮಾತ್ರ ನಾವು ತಿರುಗಿಸ್ಕೋಬಾರ್ದು, ಇದನ್ನ ಜಗ್ಗಬಾರ್ದು. ಅದು ಬಟ್ಟಿ ಹೆಂಗಿದೆ ಹಂಗೆ ಇರಬೇಕು. ಬ್ಲೌಸ್ನಷ್ಟೇ ನಾವು ತಿರುಗಿಸ್ಕೋಬೇಕು. ಬಟ್ಟಿ ತಿರುಗಿಸ್ಕೊಂಡ್ರೆ ಈಸಿ ಬಿಡುತ್ತೆ. ಎಕ್ಸ್ಟ್ರಾ ಬಟ್ಟಿನ ಕಟ್ ಮಾಡಿ ತೆಗೆದು ಒಂದು ಅರ್ಧ ಇಂಚ್ ಬಟ್ಟಿ ಬಿಟ್ಟು ಅದನ್ನು ಫೋಲ್ಡ್ ಮಾಡಿ ಅದ್ರ ಮೇಲೆ ಒಂದು ಹೊಲಿಗೆ ಹಾಕ್ಬಿಡ್ತಾ ಇದ್ದೀನಿ. ಇವಾಗ ಇದನ್ನ ಏನ್ ಮಾಡ್ತೀನಿ, ಒಂದ್ ಸ್ವಲ್ಪ ನಾಚ್ ಹಾಕೊಂತೀನಿ. ಅಲ್ಲಿ ರೌಂಡ್ ಶೇಪ್ ಎಲ್ಲಿತ್ತು ಅಲ್ಲೆಲ್ಲ ನಾಚ್ ಹಾಕೊಂಡು, ಈಗ ಆಲ್ರೆಡಿ ನಾವು ಕಾಲ್ ಇಂಚ್ ಬಟ್ಟಿಗೆ ನಾವು ಹೊಲಿಗೆ ಹಾಕಿದೀವಲ್ಲ, ಅದೇ ಕಾಲ್ ಇಂಚ್ ಬಟ್ಟಿ ಮೇಲೆನೆ ಇನ್ನ ಉಳುಕಿ ಉಳಿದಿರೋ ಬಟ್ಟಿನ ಮಡಿಸ್ತಾ ಇದ್ದೀನಿ. ಕರೆಕ್ಟಾಗಿ ಅದು ಎಷ್ಟು ಬಟ್ಟಿ ಇತ್ತು ಅಷ್ಟನ್ನ ಅದ್ರ ಮೇಲೆ ಮಡಿಸ್ತಾ ಇದ್ದೀನಿ. ಮಡಿಚಿ ಮಧ್ಯದಲ್ಲಿ, ಈ ಕಡೆ ಲಾಸ್ಟಿಗೂ ಅಲ್ಲ ಫಸ್ಟಿಗೂ ಅಲ್ಲ, ಮಧ್ಯದಲ್ಲಿ ಒಂದು ಹೊಲಿಗೆ ಹಾಕ್ತಾ ಇದ್ದೀನಿ. ಅದನ್ನು ಹಂಗೆ ಫುಲ್ ನೆಕ್ ಸುತ್ತಲಿ ಹಾಕಬೇಕು. ಪೂರ್ತಿ ಲಾಸ್ಟಿಗೆ ಹಾಕಿದ್ರೆ ಏನಾಗುತ್ತೆ, ಬಟ್ಟೆ ಒಳಗಡೆದ್ದು ಹೊರಗಡೆ ಬರುತ್ತೆ. ಪೂರ್ತಿ ಫಸ್ಟಿಗೆ ಹಾಕಿದ್ರೆ ಏನಾಗುತ್ತೆ, ಅದು ಹೊರಗಡೆ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಆ ಬಟ್ಟೆ ಹಾಗೆ ಉಳಿಯುತ್ತೆ. ಹಾಗಾಗಿ ಮಧ್ಯದಲ್ಲಿ ಹಾಕಬೇಕು. ಮಧ್ಯದಲ್ಲಿ ಹಾಕಿದ್ರೆ ಎರಡು ಬಟ್ಟೆನೂ ಕವರ್ ಆಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನ ಫೋಲ್ಡ್ ಮಾಡಿಕೊಂಡು ಫೋಲ್ಡ್ ಮಾಡಿಕೊಂಡು ಅದು ಕಾಲು ಇಂಚ್ ಬಟ್ಟೆ ಏನು ಮೊದಲು ನಾವು ಹೊಲಿಗೆ ಹಾಕಿದ್ದೀವಲ್ಲ ಅದು ಕಾಲು ಇಂಚ್ ಮೇಲೆ ಬಟ್ಟೆ ಮೇಲೇನೆ ಅದು ಮಡಚ್ಬೇಕು. ಮಡಿಚಿ ಅದ್ರ ಮಧ್ಯದಲ್ಲಿ ಹೊಲಿಗೆ ಹಾಕೊಂತ ಹೋಗ್ಬೇಕು.
ಇವಾಗ ಈ ಕಡೆ ಸೈಡಿಗೆ ನೋಡಿದಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಜಾಸ್ತಿ ಇರುತ್ತೆ ಬಟ್ಟೆ, ಅದನ್ನ ಏನು ಮಾಡಬೇಕು, ಸ್ವಲ್ಪ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಮತ್ತೆ ಕಟ್ ಮಾಡೋ ಟೈಮ್ನಲ್ಲಿ ಬ್ಲೌಸ್ ಕಟ್ ಮಾಡಬಾರ್ದು, ನಿಧಾನವಾಗಿ ಬಟ್ಟೆ ಅಷ್ಟೇ ಕಟ್ ಮಾಡಿ ತೆಗೆದು. ಇವಾಗ ನಾವು ಕಾಲು ಇಂಚ್ ಬಟ್ಟೆಗೆ ಏನು ಮಡಿಚಿ ಹೊಲಿದಿದ್ದೇವಲ್ಲ ಅದು ಪೂರ್ತಿ ಒಳಗೆ ಮಡಚ್ಬೇಕು. ಪೂರ್ತಿ ಒಳಗೆ ಮಡಿಚಿ ಇಲ್ಲಿ ಇವಾಗ ಒಂದು ದೊಡ್ಡ ಹೊಲಿಗೆ ಹಾಕಬೇಕು. ಮತ್ತೆ ಆ ನೆಕ್ ಶೇಪ್ ಏನಿದೆ ಆ ನೆಕ್ ಶೇಪ್ನ ಕರೆಕ್ಟಾಗಿ ನೆಕ್ ಪ್ರಕಾರನೇ ತಿರುಗಿಸ್ಕೋಬೇಕು ನಾವು. ತಿರುಗಿಸಿ ಹೊಲಿಗೆ ಹಾಕಬೇಕು. ತಿರುಗಿಸಿ ಪೂರ್ತಿ ಆ ನೆಕ್ ಪೂರ್ತಿನೂ ಒಂದು ದೊಡ್ಡ ಹೊಲಿಗೆ ಹಾಕೋಬೇಕು. ಯಾಕಂದ್ರೆ ಇದಕ್ಕೆ ನಾವು ಕೈ ಹೊಲಿಗೆ ಹಾಕ್ತೀವಿ. ಕೈ ಹೊಲಿಗೆ ಹಾಕಿದ್ದಾದ್ಮೇಲೆ ಆ ಹೊಲಿಗೆ ನಮಗೆ ಬಿಚ್ಚಾಕ್ ಬರಬೇಕು, ಅದಕ್ಕೋಸ್ಕರನ ದೊಡ್ಡ ಹೊಲಿಗೆ ಹಾಕ್ಬೇಕು. ಸಣ್ಣ ಹೊಲಿಗೆ ಹಾಕಿದ್ರೆ ಅದು ನಮಗೆ ಬಿಚ್ಚಾಕ್ ಬರಂಗಿಲ್ಲ. ಇವಾಗ ನೆಕ್ ಶೇಪ್ ಸೈಡು ಸ್ವಲ್ಪ ಟರ್ನ್ ಮಾಡಿಕೊಂಡು ಅದ್ರ ಮೇಲೆ ಹೊಲಿಗೆ ಹಾಕಬೇಕು. ದೊಡ್ಡ ಹೊಲಿಗೆ ಹಾಕಿದ್ರೆ ನಾವು ಕೈ ಹೊಲಿಗೆ ಹಾಕಕ್ಕೂ ಈಸಿ ಆಗುತ್ತೆ, ಮತ್ತೆ ನಮಗೆ ಬಿಚ್ಚಾಕ್ ಕೂಡ ಈಸಿ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ದೊಡ್ಡ ಹೊಲಿಗೆ ಹಾಕಬೇಕು. ಇಷ್ಟಾದ್ಮೇಲೆ ಇವಾಗ ಒಂದು ಸೈ ಒಂದು ಟೈಮ್ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ಸೈಡ್ಗೆ ಏನಾದರೂ ಬಟ್ಟೆ ಜಾಸ್ತಿ ಇದ್ದರೆ ಅದನ್ನೊಂದು ಸ್ವಲ್ಪ ಕಟ್ ಮಾಡಿ ತೆಗಿಬೋದು, ಇಲ್ಲಾಂದರೆ ಅಷ್ಟೇ ಬಿಟ್ಟು. ಇವಾಗ ತೋಳಿಂದ ಏನಿದೆ ನೋಡ್ರಿ, ತೋಳಿಂದ ರೆಡಿ ಮಾಡ್ಕೋಬೇಕು. ತೋಳಿಗೆ ಇವಾಗ ಮೇನ್ ಕ್ಲಾತ್ನಲ್ಲಿ ಅದ ಬಟ್ಟೆ ಕಡಿಮೆ ಇದೆ ಅಲ್ವಾ, ಅದಕ್ಕೆ ನಾನು ನಾಲ್ಕು ಪೀಸ್ ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಬಟ್ಟೆಗೆ ಎಷ್ಟು ಇನ್ನು ಎಕ್ಸ್ಟ್ರಾ ಬಟ್ಟೆ ಬೇಕೋ ಅಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಇಟ್ಕೊಂಡು ಆ ಬಟ್ಟೆಯಲ್ಲಿ ಬಾರ್ಡರ್ ಇದೆಯಲ್ಲ, ಆ ಬಾರ್ಡರ್ ನೋಡ್ರಿ, ಅದು ಸೀದಾ ಇರೋದು ಮೇಲ್ಗಡೆ ಇದೆ, ಉಲ್ಟಾ ಇರೋದು ಕೆಳಗಡೆ ಇದೆ. ಆ ಥರ ಸೀದಾ ಇರೋದು ಮೇಲ್ಗಡೆ ಹಾಕೊಂಡು ಅದ್ರ ಮೇಲೆ ಬಟ್ಟೆ ಹಾಕಿ ಅರ್ಧ ಇಂಚ್ ಬಟ್ಟೆಗೆ ಒಂದು ಹೊಲಿಗೆ ಹಾಕಬೇಕು. ಸೈಡಿಗೆ ಅರ್ಧ ಇಂಚ್ ಬಟ್ಟೆಗೆ ಒಂದು ಹೊಲಿಗೆ ಹಾಕಬೇಕು. ಅದೇ ಥರ ಈ ಕಡೆ ಸೈಡು ಈ ಕಡೆ ಸೈಡು ಒಂದು ತೋಳ್ನಲ್ಲಿ ಎರಡು ಸೈಡು ಹಚ್ಬೇಕು. ಒಂದೇ ಸೈಡ್ ಹಚ್ಚಿದ್ರೆ ಒಂದು ಸೈಡ್ ಜಾಸ್ತಿ ಒಂದು ಸೈಡ್ ಕಡಿಮೆ ಆಗುತ್ತೆ. ಹಾಗಾಗಿ ಎರಡು ಸೈಡು ಹಚ್ಬೇಕಲ್ಲ, ಎರಡು ಸೈಡನ್ನು ಅರ್ಧ ಅರ್ಧ ಇಂಚ್ ಬಟ್ಟೆಗೆ ಒಂದು ಹೊಲಿಗೆ ಹಾಕಬೇಕು. ಇವಾಗ ಅರ್ಧ ಅರ್ಧ ಇಂಚ್ ಬಟ್ಟೆಗೆ ನಾವೇನು ಹೊಲಿಗೆ ಹಾಕಿದೀವಲ್ಲ ಆ ಬಟ್ಟೆ ಮೇಲೇನೆ ಅದು ಬಟ್ಟೆನ ಮತ್ತೆ ಫೋಲ್ಡ್ ಮಾಡಬೇಕು. ಎಕ್ಸ್ಟ್ರಾ ಬಟ್ಟೆ ಹಚ್ಚಿದೇವಲ್ಲ, ಫೋಲ್ಡ್ ಮಾಡಿ ಅದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕಬೇಕು. ಇದೇ ಥರ ಇವಾಗ ನಾಲ್ಕು ಸೈಡನ್ನು ಅದೇ ಥರ ಹೊಲಿಗೆ ಹಾಕಬೇಕು. ಈಗ ನಾವೇನು ಹಚ್ಚಿದೇವಲ್ಲ ಅರ್ಧ ಇಂಚ್ ಬಟ್ಟೆ ಬಿಟ್ಟು ಹಚ್ಚಿದೇವಲ್ಲ, ಅದೇ ಅರ್ಧ ಇಂಚ್ ಬಟ್ಟೆ ಮೇಲೆ ಅದನ್ನು ಮಡಚಬೇಕು. ಇದೇ ಥರ ನಾಲ್ಕು ಸೈಡು ಹೊಲಿಗೆ ಹಾಕೋಬೇಕು.
ಹಾಕೊಂಡಾದ್ಮೇಲೆ ಸ್ವಲ್ಪ ಎಕ್ಸ್ಟ್ರಾ ಇದ್ರ ಬಟ್ಟೆ ಕಟ್ ಮಾಡಿ ತೆಗೆದು ಇವಾಗ ಸೀದಾ ಇರೋದು ಮೇಲ್ಗಡೆ ಇರಬೇಕು, ಮೇನ್ ಕ್ಲಾತ್ನಲ್ಲಿ ಉಲ್ಟಾ ಇದು ಕೆಳಗಡೆ ಇರಬೇಕು. ಇದು ಲೈನಿಂಗ್ ಬಟ್ಟೆಯಲ್ಲಿ ನಾವು ಮುಂದಿನ ಭಾಗದ್ದು ಶೇಪ್ ತೆಗೆದಿರ್ತೇವಲ್ಲ, ಆ ಶೇಪ್ನ ಆಪೋಸಿಟ್ ಸೈಡ್ನಲ್ಲಿ ಹಾಕೋಬೇಕು, ಎದ್ರ ಬದ್ರ ಹಾಕೋಬೇಕು. ಹಾಕೊಂಡು ಮೊದಲೇ ರೆಡಿ ಮಾಡಿಟ್ಕೊಂಡು ಅರ್ಧ ಇಂಚ್ ಬಟ್ಟೆಗೆ ಫಸ್ಟ್ ಕೆಳಗಡೆ ಒಂದು ಹೊಲಿಗೆ ಹಾಕಬೇಕು. ಮೊದಲೇ ನಾವು ಅಪೋಸಿಟ್ ಸೈಡ್ನಲ್ಲಿ ನಾ ಅದು ಲೈನಿಂಗ್ ಬಟ್ಟೆ ಮೇಲೆ ನಾವು ಮುಂದಿನ ಭಾಗದ್ದು ಶೇಪ್ ತೆಗೆದು ಕಟ್ ಮಾಡಿರ್ತೇವಲ್ಲ, ಅಪೋಸಿಟ್ ಸೈಡ್ನಲ್ಲಿ ಮೊದಲೇ ಹಾಕೊಂಡು ಜೋಡಿಸಿಟ್ಕೊಳ್ಳೋದ್ರಿಂದ ನಾವು ಹೊಲಿಯೋ ಟೈಮ್ನಲ್ಲಿ ಹಿಂದೆ ಮುಂದೆ ಆಗಂಗಿಲ್ಲ. ಆ ಥರ ನಾವು ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ, ಹೊಲಿಯೋ ಟೈಮ್ನಲ್ಲಿ ತೋಳು ಹಚ್ಚೋ ಟೈಮ್ನಲ್ಲಿ ಒಂದೊಂದು ಟೈಮು ಎರಡು ಸೈಡು ಹಿಂದೆ ಬಂದ್ಬಿಡುತ್ತೆ, ಇಲ್ಲಾಂದರೆ ಒಂದೊಂದು ಟೈಮ್ ಒಂದು ಹಿಂದೆ ಒಂದು ಮುಂದೆ ಬರುತ್ತೆ, ಆ ಥರ ಆಗುತ್ತೆ. ಅದಕ್ಕೆ ಅದನ್ನು ಮೊದಲೇ ನಾವು ಅಪೋಸಿಟ್ ಸೈಡ್ನಲ್ಲಿ ಜೋಡಿಸಿಟ್ಕೋಬೇಕು. ಜೋಡಿಸಿಟ್ಕೊಂಡು ಅರ್ಧ ಇಂಚ್ ಬಟ್ಟೆಗೆ ಏನು ಹೊಲಿಗೆ ಹಾಕಿದ್ದೇವಲ್ಲ ಆ ಬಟ್ಟಿನ ಮತ್ತೆ ಇವಾಗ ಇನ್ನೊಂದು ಟೈಮ್ ಇನ್ನೊಂದು ಹೊಲಿಗೆ ಹಾಕ್ಬೇಕು. ಅದನ್ನ ಮಡಿಚಿ ಈ ಥರ ಅರ್ಧ ಇಂಚ್ ಬಟ್ಟೆ ಏನು ಮಡಿಚಿದೇವಲ್ಲ ಅದನ್ನ ಇನ್ನೊಂದು ಟೈಮ್ ಆ ಕಡೆ ಫೋಲ್ಡ್ ಮಾಡಿ ಅದ್ರ ಮೇಲೆ ಹೊಲಿಗೆ ಹಾಕಿ ಇವಾಗ ಮತ್ತೆ ಈ ಥರ ಫುಲ್ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಬಾರ್ಡರ್ ಏನಿರುತ್ತೆ ಬಾರ್ಡರ್ನ ಬಾರ್ಡರ್ ಸೈಡಿಗೆ ಒಂದು ಹೊಲಿಗೆ ಹಾಕಬೇಕು, ಬಾರ್ಡರ್ ಎಡ್ಜಿಗೆ ಹಾಕಬೇಕು. ಅದೇ ಥರ ಎರಡು ಸೈಡು ಹಾಕೋಬೇಕು, ಎರಡು ಸೈಡು ಎರಡು ತೋಳಿಂದ ಹಾಕೊಂಡು ಇವಾಗ ಮತ್ತೆ ಲೈನಿಂಗ್ ಬಟ್ಟಿನ ಮೇನ್ ಕ್ಲಾತಿಗೆ ಜೋಡಿಸ್ಕೊಂಡು ಅದೇ ಸೇಮು ಮತ್ತೆ ಒಂದು ಕಾಲು ಇಂಚು ಬಟ್ಟಿಗೆ ಹೊಲಿಗೆ ಹಾಕೊಂಡ್ ಬರಬೇಕು ಸುತ್ತು ಕಡೆ. ಮತ್ತೆ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ನೋಡ್ರಿ ಸುತ್ತುಲಿ ಅದನ್ನ ಕಟ್ ಮಾಡಿ ತೆಗೆದು ಇವಾಗ ನೀವು ನೋಡ್ಕೊ ನೋಡ್ಬೋದು. ಒನ್ ಟೈಮ್ ಚೆಕ್ ಮಾಡ್ಕೋಬೇಕು. ಇವಾಗ ಏಕ ಎರಡು ಸೈಡು ಎರಡು ಒಂದೇ ಸೈಡ್ ಅಂದರೆ ಅಪೋಸಿಟ್ ಸೈಡ್ನಲ್ಲಿ ಬರಬೇಕು ಅದು ಮುಂದಿನ ಭಾಗದ ಶೇಪ್. ಈ ಥರ ಇದು ಎದ್ರ ಬದ್ರ ಶೇಪ್ ಬರಬೇಕು. ಈ ಥರ ಶೇಪ್ನ ಬಂದರೆ ಅದು ನಾವು ತೋಳು ಹಚ್ಚೋ ಟೈಮ್ನಲ್ಲಿ ಕರೆಕ್ಟಾಗಿ ಮುಂದಿನ ಭಾಗಕ್ಕೆ ಬರುತ್ತೆ ಶೇಪ್.
ನೆಕ್ಸ್ಟು ಇದಾದ್ಮೇಲೆ ಏನು ಮಾಡಬೇಕು, ಇದನ್ನ ಮಧ್ಯಭಾಗದಲ್ಲಿ ಹಿಂದಿನ ಭಾಗದ್ದು ಮುಂದೆ ಮಧ್ಯಭಾಗದಲ್ಲಿ ನೆಕ್ ಇರುತ್ತಲ್ಲ, ನೆಕ್ ಸೈಡ್ ಫೋಲ್ಡ್ ಮಾಡ್ಬೇಕು. ಕರೆಕ್ಟಾಗಿ ಮಧ್ಯಭಾಗದಲ್ಲಿ ಫೋಲ್ಡ್ ಮಾಡಿಕೊಂಡು ಅಲ್ಲೊಂದು ಮಾರ್ಕ್ ಮಾಡಿ ಮತ್ತೆ ಉಲ್ಟಾ ಮಾಡಿ ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿ ಅಲ್ಲಿ ಇವಾಗ ನಾವು ಅಳತಿ ಬ್ಲೌಸ್ ತೊಗೋಬೇಕು. ಅಳತಿ ಬ್ಲೌಸ್ನಲ್ಲಿ ಹಿಂದಿನ ಭಾಗದ್ದು ನಮ್ಗೆ ಕರೆಕ್ಟ್ ಫಿಟ್ಟಿಂಗ್ ಇರುತ್ತಲ್ಲ ಸೊಂಟದ ಸುತ್ತಳತಿ, ಆ ಸುತ್ತಳತಿನ ಮಾರ್ಕ್ ಮಾಡ್ಕೋಬೇಕಲ್ಲಿ. ಮಾರ್ಕ್ ಮಾಡ್ಕೊ ಅದೇ ಥರ ಸೇಮ್ ಮುಂದಿನ ಭಾಗದ ಕೂಡ ಸೊಂಟದ ಸುತ್ತಳತೆ ಏನಿರುತ್ತೆ ಮುಂದಿನ ಭಾಗದ ಕ್ರಾಸ್ ಬೆಲ್ಟ್ ಇರುತ್ತಲ್ಲ ಆ ಕಡೆ ಸೈಡ್ ಎಲ್ಲಿವರೆಗೂ ಫಿಟ್ಟಿಂಗ್ ಇರುತ್ತೆ ಅಲ್ಲಿವರೆಗೂ ಇದರಲ್ಲಿ ಮಾರ್ಕ್ ಮಾಡ್ಕೋಬೇಕು. ಈ ಥರ ಮಾರ್ಕ್ ಮಾಡ್ಕೊಳೋದ್ರಿಂದ ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಮತ್ತೆ ಮತ್ತೆ ನಾವು ಅದನ್ನು ಫಿಟ್ಟಿಂಗ್ ಮಾಡ್ಬೇಕನ್ನೋ ಅವಶ್ಯಕತೆ ಬರಂಗಿಲ್ಲ. ಈ ಥರ ಎಲ್ಲಿವರೆಗೂ ಬರುತ್ತೆ ಅಲ್ಲಿಗೆ ಒಂದು ಅಲ್ಲಿವರೆಗೂ ಒಂದು ಲೈನ್ ಹಾಕೊಂಡ್ಬಿಡ್ಬೋ ಹಾಕೊಂಡ್ಬಿಡ್ಬೇಕು. ಇವಾಗ ತೋಳು ಹಚ್ಚಬೇಕು. ತೋಳು ಹಚ್ಚುವಾಗ ಇವಾಗ ಮುನ್ ಫಸ್ಟು ಮುಂದಿನ ಭಾಗದ್ದು ಶೇಪ್ ಯಾ ಶೇಪ್ ಇರುತ್ತಲ್ಲ, ಆ ಶೇಪು ಮುಂದಿನ ಭಾಗಕ್ಕೆ ಬರಬೇಕು. ಆ ಥರ ಮೊದಲೊಂದು ಹೊಲ್ಕೊಂಡ್ಬಿಡ್ಬೇಕು. ಶೋಲ್ಡರ್ ಮಧ್ಯದಲ್ಲಿ ಫಸ್ಟ್ ಶೋಲ್ಡರ್ ಮಧ್ಯದಿಂದ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡಿ ಮುಂದಿನ ಭಾಗದ ಶೇಪ್ ಕಟ್ ಮಾಡಿರ್ತೇವಲ್ಲ ಬ್ಲೌಸ್ನಲ್ಲಿ, ಅದು ಒಂದು ಸೈಡಿಂದ ಫಸ್ಟ್ ಹೊಲ್ಕೊಂಡ್ಬಿಟ್ರೆ ಇನ್ನೊಂದು ಸೈಡಿಂದು ಅದು ಕರೆಕ್ಟಾಗಿಯೇ ಬರುತ್ತೆ. ಮತ್ತೆ ನಾವು ನಾವು ಮತ್ತೆ ನಾವು ಅದನ್ನು ಚೆಕ್ ಮಾಡ್ಬೇಕನ್ನೋ ಅವಶ್ಯಕತೆ ಬರಂಗಿಲ್ಲ. ಇದೇ ಥರ ಇದನ್ನು ಕೂಡ ಅಷ್ಟೇ ಅರ್ಧ ಇಂಚ್ ಬಟ್ಟೆಗಾದ್ರೂ ನಾವು ಇದನ್ನ ಹೊಲಿಲೇಬೇಕು. ತೀರಾ ತುದಿಗೆ ಸಮೀಪಕ್ಕೆ ಹೊಲಿಗೆ ಹಾಕಬಾರ್ದು. ಒಂದು ಹೊಲಿಗೆ ಹಾಕಿದ್ದಾದ್ಮೇಲೆ ಇನ್ನೊಂದು ಹೊಲಿಗೆ ಹಾಕ್ಬೇಕು. ಆಲ್ರೆಡಿ ಹಾಕಿರೋ ಹೊಲಿಗೆ ಮೇಲೆನೆ ಇನ್ನೊಂದು ಹೊಲಿಗೆ ಹಾಕಬೇಕು. ಈ ಥರ ಬರುತ್ತೆ. ನೆಕ್ಸ್ಟ್ ಈ ಕಡೆ ಸ್ಲೀವ್ಸ್ ಇದನ್ನು ಅಷ್ಟೇ ಶೋಲ್ಡರ್ ಮಧ್ಯದಿಂದ ಸ್ಟಾರ್ಟ್ ಮಾಡಬೇಕು. ಇವಾಗ ಇದನ್ನ ಚೆಕ್ ಮಾಡೋ ಅವಶ್ಯಕತೆ ಬರಂಗಿಲ್ಲ, ಯಾಕಂದ್ರೆ ಆ ಕಡೆ ಸೈಡಿಂದ ನಾವು ಮುಂದಿನ ಭಾಗದ ಹಚ್ಚಿಬಿಟ್ಟೇವಲ್ಲ, ಇವಾಗ ಇದು ಮುಂದಿನ ಭಾಗದ ಕರೆಕ್ಟಾಗಿನೇ ಬರುತ್ತೆ ಶೇಪು. ಯಾಕಂದ್ರೆ ನಾವು ತೋಳು ಹೊಲಿಯೋ ಟೈಮ್ನಲ್ಲಿ ಕೂಡ ಲೈನಿಂಗ್ ಹಚ್ ಅಟ್ಯಾಚ್ ಮಾಡೋ ಟೈಮ್ನಲ್ಲಿ ಕೂಡ ಚೆಕ್ ಮಾಡ್ಕೊಂಡೇ ಹಚ್ಕೊಂಡಿರ್ತೇವಲ್ಲ, ಹಂಗಾಗಿ ಒಂದ್ ಸೈಡಿಂದ ತೋಳು ನಾವು ಮುಂದಿನ ಭಾಗದ ಶೇಪ್ ಹಚ್ಚಿಬಿಟ್ರೆ ಇನ್ನೊಂದು ಭಾಗದ್ದು ಕರೆಕ್ಟಾಗಿನೇ ಮುಂದಿನ ಭಾಗಕ್ಕೆ ಶೇಪ್ ಬರುತ್ತೆ. ಅದು ನಾವು ಅವಾಗ ಚೆಕ್ ಮಾಡಲಿಲ್ಲ ಅಂದ್ರೆ ಇವಾಗ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ಅಷ್ಟೇ ಡಬಲ್ ಹೊಲಿಗೆ ಹಾಕೋಬೇಕು.
ಡಬಲ್ ಹೊಲಿಗೆ ಹಾಕೊಂಡಾದ್ಮೇಲೆ ಇವಾಗ ನಾವು ಇದು ನಮಗೆ ಇದಕ್ಕೆ ಓವರ್ಲಾಕ್ ಮಷೀನ್ ಕೆಲವೊಬ್ರಿಗೆ ಕೆಲವೊಬ್ರ ಟೈಮ್ ಇರುತ್ತೆ, ಕೆಲವೊಬ್ರ ಕಡೆ ಇರೋದಲ್ಲಲ್ವಾ. ಅದಕ್ಕೋಸ್ಕರ ಏನು ಮಾಡಬೇಕು, ಫಸ್ಟು ಮೇನ್ ಕ್ಲಾತ್ ಇರುತ್ತಲ್ಲ, ಮೇಲ್ಗಡೆಯಿಂದ ಮೇಲ್ಗಡೆಯಿಂದ ಸೈಡ್ ಫಿಟ್ಟಿಂಗ್ ಸೈಡು ಒಂದು ಕಾಲು ಇಂಚಷ್ಟು ಬಟ್ಟಿಗೆ ನೀಟಾಗಿ ಜೋಡಿಸ್ಕೊಂಡು ಒಂದು ಕಾಲಿಂಚಷ್ಟು ಬಟ್ಟಿಗೆ ಒಂದು ಹೊಲಿಗೆ ಹಾಕಬೇಕು. ಹಾಕೊಂಡು ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಅಂದರೆ ಇದನ್ನ ಈ ಥರ ಮಾಡೋದ್ರಿಂದ ನಾವು ಓವರ್ಲಾಕ್ ಮಾಡಲಿಲ್ಲ ಅಂದ್ರೂ ಕೂಡ ಗುಂಜೇನು ಬಿಚ್ಚಂಗಿಲ್ಲ. ಇದೇ ಅದೇ ಟೈಪ್ ಇವಾಗ ಇನ್ನೊಂದು ಸೈಡ್ನು ಅದೇ ಥರ ಹೊಲಿಬೇಕು. ಒಂದು ಕಾಲು ಇಂಚಷ್ಟು ಬಟ್ಟಿಗೆ ಫಸ್ಟು ಮೇಲ್ಗಡೆಯಿಂದ ನೀಟಾಗಿ ಜೋಡಿಸ್ಕೋಬೇಕು. ಅದನ್ನು ಜೋಡಿಸ್ಕೊಂಡು ಆರ್ಮೋಲ್ ಕರೆಕ್ಟಾಗಿ ಬರಬೇಕು, ಸೈಡ್ ಫಿಟ್ಟಿಂಗ್ ಅದು ಏನಿದೆ ಅದು ಕರೆಕ್ಟಾಗಿ ಬರಬೇಕು. ಆ ಥರ ಜೋಡಿಸ್ಕೊಂಡು ಒಂದು ಕಾಲು ಇಂಚಷ್ಟು ಬಟ್ಟಿಗೆ ಒಂದು ಹೊಲಿಗೆ ಹಾಕಿ ಎಕ್ಸ್ಟ್ರಾ ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಆ ಬಟ್ಟೆ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ತೆಗೆದು ಇವಾಗ ಅದನ್ನು ಪಲ್ಟಾಯಿಸ್ಬೇಕು. ಪಲ್ಟಾಯಿಸಿ ಈಗ ಆಲ್ರೆಡಿ ಹೊಲಿಗೆ ಹಾಕಿದ್ದೇವಲ್ಲ, ಅದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕಬೇಕು. ಇಷ್ಟಾದ್ಮೇಲೆ ಇದಾಯ್ತಲ್ವಾ. ಇವಾಗ ಇದಾದ್ಮೇಲೆ ಇವಾಗ ಎರಡು ಸೈಡ್ ಹಾಕ್ಬೇಕು, ಒಂದೇ ಸೈಡ್ ಅಲ್ಲ, ಎರಡು ಸೈಡ್ ಹಾಕಿದ್ದಾದ್ಮೇಲೆ ಇವಾಗ ತೋಳಿಂದ ಸುತ್ತಳತಿ ಮಾರ್ಕ್ ಮಾಡ್ಕೋಬೇಕು. ಆ ಬ್ಲೌಸ್ನಲ್ಲಿ ನೀವು ಅಳತಿ ಬ್ಲೌಸ್ನಲ್ಲಿ ತೋಳಿಂದ ಸುತ್ತಳತಿ ಇರುತ್ತಲ್ಲ, ಅದನ್ನ ಅಳತಿ ತಗೊಂಡು ಮಾರ್ಕ್ ಮಾಡಿಕೊಂಡು ಇವಾಗ ನಾವು ಸೈಡ್ ಫಿಟ್ಟಿಂಗ್ ಇಂದ ಆಲ್ರೆಡಿ ನಾವು ಅಳತಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಮೊದಲೇನೆ. ಇವಾಗ ನಾವು ಎಲ್ಲಿ ಲೈನ್ ಹಾಕಿದ್ವಲ್ಲ ಅಳತಿದು ಮಾರ್ಕ್, ಆ ಲೈನ್ ಮೇಲೆನೆ ಕರೆಕ್ಟಾಗಿ ಅದು ಹೊಲಿಗೆ ಹಾಕ್ಬೇಕು ನಾವು. ಅದೇ ತರ ಸೇಮ್ ಈ ಕಡೆಯಲ್ಲೂ ಕೂಡ ಮೊದಲು ಟೇಪಿಂದ ಅಳತಿ ಮಾಡ್ಕೋಬೇಕು. ತೋಳಿಂದ ಸುತ್ತಳತಿ ಬ್ಲೌಸ್ನಲ್ಲಿ ಅಳತಿ ತಗೊಂಡು ಇಲ್ಲ ಡೈರೆಕ್ಟಾಗಿ ಬ್ಲೌಸ್ನಿಂದ ಏನಾದರೂ ಅಳತಿ ಮಾಡ್ಬೋದು, ಇಲ್ಲಾಂದ್ರೆ ಟೇಪಿಂದ ಏನಾದರೂ ಅಳತಿ ಮಾಡ್ಬೋದು. ಈ ಥರ ಅಳತಿ ಮಾಡಿಕೊಂಡು ಎಲ್ಲಿಗೆ ಅಳತಿ ಕರೆಕ್ಟ್ ಬಂದಿರ್ತೈತೆ ಅಲ್ಲಿಂದ ಹೊಲಿ ಹೊಲಿ ಹೊಲಿಗೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಮತ್ತೆ ಸೈಡ್ ಫಿಟ್ಟಿಂಗಿಂದ ನಾವು ಮೊದಲೇನೆ ನಾವು ಮಾರ್ಕ್ ಮಾಡ್ಕೊಂಡಿರ್ತೇವಲ್ಲ ಬ್ಲೌಸ್ನಲ್ಲಿ ಹಿಂದಿನ ಭಾಗದ್ದು ಮುಂದಿನ ಭಾಗದ್ದು ಎಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿರ್ತೇವೋ ಅಲ್ಲಿಗೆ ಕರೆಕ್ಟಾಗಿ ಹೊಲಿಗೆ ಹಾಕಿ ಅದ್ರ ಮೇಲೆ ಇನ್ನೊಂದು ಎರಡು ಮೂರು ಹೊಲಿಗೆ ಎಕ್ಸ್ಟ್ರಾ ಹಾಕಿದ್ರೆ ಇದು ಬ್ಲೌಸು ಕಂಪ್ಲೀಟ್ ಆಗುತ್ತೆ. ಈ ಈ ತರ ಹೊಲಿಗೆ ಹಾಕಿದ್ರೆ ಇದು ಕಂಪ್ಲೀಟ್ ಆಗುತ್ತೆ. ಇದು ಬಂದು ಪ್ರಿನ್ಸೆಸ್ ಕಟ್ ಬ್ಲೌಸು. ಇದು ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್.